ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, Yesu Christ ನ ಪ್ರೀತಿಯುಳ್ಳ ಮಧುರವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ವಂದಿಸುತ್ತೇನೆ. ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಲ್ವ? ಅನುದಿನವೂ ದೇವರ ವಾಕ್ಯಗಳನ್ನು ಧ್ಯಾನ ಮಾಡಿ ದೇವರ ವಾಕ್ಯದಿಂದ ಬರುವ ತಿಳುವಳಿಕೆಯನ್ನು, ಜ್ಞಾನವನ್ನು, ಆರೋಗ್ಯವನ್ನು ಕೂಡ ಹೊಂದಿಕೊಂಡು ನಡೆಯುತ್ತಾ ಇದ್ದೇವೆ. ಕರ್ತನಿಗೆ ಸ್ತೋತ್ರ. ಬೈಬಲ್ ಒಂದು ವೈಜ್ಞಾನಿಕ ಪುಸ್ತಕವಲ್ಲದೆ ಹೋಗಿದ್ದರೂ ಕೂಡ ಬೈಬಲಲ್ಲಿ ವಿಜ್ಞಾನದ ಕುರಿತಾದ ಅನೇಕ ಕಾರ್ಯಗಳು ಇದೆ. ನಾವು ಹೇಳಿಕೊಳ್ಳುವ ಒಂದು ಮಾತು, ಆರೋಗ್ಯವೇ ಮಹಾಭಾಗ್ಯ. ಆರೋಗ್ಯ ಒಂದಿದ್ದರೆ ಸಾಕು, ಮತ್ತೆಲ್ಲದರೂ ಆಮೇಲೆ ನೆಕ್ಸ್ಟು. ಪ್ರಿಯ ದೇವಜನವೇ, ಆರೋಗ್ಯದ ಕುರಿತಾದಂಥ ಅನೇಕ ಸಲಹೆಗಳನ್ನು, ಸೂಚನೆಗಳನ್ನು ದೇವರ ವಾಕ್ಯ ಕೊಡುತ್ತದೆ. ಯಾಕೆಂದರೆ ದೇವರ ಕುರಿತು ನಾವು ಹೇಳುತ್ತೇವೆ, ಯೆಹೋವ ರಾಫಾ ಎಂಬುದು ಆರೋಗ್ಯದಾಯಕನು, ಸೌಖ್ಯದಾಯಕನು, ಗುಣಪಡಿಸುವಾತನು ಎಂದು ನಾವು ಹೇಳುತ್ತೇವೆ. ಯಾಕೆಂದರೆ ನಮ್ಮನ್ನುಂಟು ಮಾಡಿದ ಆತನು ಆತನೇ, ಆತನಿಗೆ ಸಮಸ್ತವೂ ತಿಳಿದಿದೆ. ಹಾಗಾದರೆ ಬೈಬಲ್ ನಮಗೆ ಆರೋಗ್ಯದ ಕುರಿತು ಏನು ಆಲೋಚನೆಗಳನ್ನು ಕೊಡುತ್ತದೆ, ಹೇಗೆ ಇದನ್ನು ಎದುರಿಸಲಿಕ್ಕೆ ದೇವರ ವಾಕ್ಯ ತಿಳಿಸುತ್ತದೆ ಎಂಬುದನ್ನು ನಾವು ಸ್ವಲ್ಪ ಈ ದಿನ ಧ್ಯಾನ ಮಾಡಿಕೊಳ್ಳೋಣ. ನೀವೆಲ್ಲರೂ ಸಿದ್ಧರಿದ್ದೀರಲ್ವ? ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು ನಾವು ನೋಡುವಾಗ ಮತ್ತಾಯನು ಬರೆದ ಸುವಾರ್ತೆ ಒಂಬತ್ತನೆಯ ಅಧ್ಯಾಯ ಹನ್ನೆರಡನೆಯ ವಚನದಲ್ಲಿ, ಆತನು ಅದನ್ನು ಕೇಳಿ ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ಬೇಕು ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಹಾಲೆಲೂಯ, ಕರ್ತನಿಗೆ ಸ್ತೋತ್ರ ಉಂಟಾಗಲಿ. ನನ್ನ ಪ್ರಿಯರೇ, ನಾನು ಹೇಳುತ್ತೇನೆ, ಮೊದಲೇ ನಾನು ಹೇಳುತ್ತೇನೆ, ದೇವರು ನಮ್ಮಲ್ಲಿರುವ ಯಾವ ಬಲಹೀನತೆಯನ್ನಾದರೂ, ರೋಗವನ್ನಾದರೂ, ಕಷ್ಟವನ್ನಾದರೂ ತೆಗೆಯಬಲ್ಲನು. ಆತನಿಗೆ ಅಸಾಧ್ಯವಾಗಿರುವಂಥದ್ದು ಒಂದೂ ಇಲ್ಲ. ಪ್ರತಿ ರೋಗವನ್ನು ಆತನು ಸೌಖ್ಯ ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ಅದನ್ನು ತಿಳಿದುಕೊಳ್ಳಬೇಕು. ಕೆಲವು ದೇವ ಸೇವಕರು, ಕೆಲವು ಸಭೆಗಳವರು, ಇಲ್ಲ, ನಾವು ಯಾಕೆ ಮನುಷ್ಯರ ಹತ್ರ ಹೋಗಬೇಕು, ನಾವು ಯಾಕೆ ವೈದ್ಯರ ಹತ್ರ ಹೋಗಬೇಕು, ನಾವು ದೇವರ ಬಳಿಯಲ್ಲಿ ಬಂದರೆ ಸಾಕು, ನಮ್ಮ ದೇವರು ನಮಗೆ ಸೌಖ್ಯ ಮಾಡುತ್ತಾರೆ. ಅನೇಕ ಅಂದರೆ ಕೆಲವು ಸೇವಕರು, ಅನೇಕರಲ್ಲ, ಕೆಲವು ಸೇವಕರು ಮಾತ್ರೆ ತೆಗೆದುಕೊಳ್ಳಬಾರದು, ಇಂಜೆಕ್ಷನ್ ತೆಗೆದುಕೊಳ್ಳಬಾರದು, ಡಾಕ್ಟರ್ ಹತ್ರ ಹೋಗಬಾರದು ಎಂಬ ಮಾತುಗಳನ್ನು ಹೇಳುತ್ತಾರೆ. ಅವರ ಅದು ನಂಬಿಕೆ. ಆದರೆ ಬೈಬಲಲ್ಲಿ ನಮಗೆ ಅರ್ಥವಾಗುವ ರೀತಿಯಲ್ಲಿ ಏನು ಹೇಳುತ್ತದೆ? ಮನುಷ್ಯನು ಅಶಕ್ತನಾದಾಗ, ಮನುಷ್ಯನು ಬಲಹೀನನಾದಾಗ, ಮನುಷ್ಯನು ರೋಗಿಯಾದಾಗ, ಮನುಷ್ಯನು ರೋಗಗ್ರಸ್ತನಾಗಿ ಅಸ್ವಸ್ಥನಾದಾಗ ದೇವರ ವಾಕ್ಯ ಏನು ಹೇಳುತ್ತದೆ, ಆರೋಗ್ಯವನ್ನು ಕಾಪಾಡಿಕೊಳ್ಳುವುದರ ವಿಷಯ ಬೈಬಲ್ ಏನು ಹೇಳುತ್ತದೆ ಎಂಬುದನ್ನು ನಾವು ನೋಡುತ್ತಾ ಇದ್ದೇವೆ. ಖುದ್ದು Yesu ಸ್ವಾಮಿಯೇ ಈ ಮಾತನ್ನ ಹೇಳುತ್ತಾ ಇದ್ದಾರೆ. ಏನಂತ Yesu ಸ್ವಾಮಿ ಹೇಳಿದ್ದಾರೆ? ಕ್ಷೇಮದಿಂದಿರ ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ. ನಾವು ಆರೋಗ್ಯವಾಗಿದ್ದರೆ ನಮಗೆ ವೈದ್ಯರ ಅವಶ್ಯಕತೆ ಇಲ್ಲ, ಆಸ್ಪತ್ರೆಗಳ ಅವಶ್ಯಕತೆ ಇಲ್ಲ. ಯಾಕೆ ಬೇಕಾಗುತ್ತದೆ ನೋಡಿ? ಅನಾರೋಗ್ಯ ಬಂದಾಗಲೇ ವೈದ್ಯರು, ಮೆಡಿಸಿನ್ನು ಎಲ್ಲವೂ ಕಂಡುಹಿಡಿಯಲ್ಪಡುತ್ತದೆ. ಅದು ಧರ್ಮದ ಆಧಾರದ ಮೇಲೆ ಅಲ್ಲ, ಜಾತಿಯ ಆಧಾರದ ಮೇಲೆ ಅಲ್ಲ, ಭಾಷೆಯ ಆಧಾರದ ಮೇಲೆ ಅಲ್ಲ, ಪ್ರಾಂತ್ಯದ ಆಧಾರದ ಮೇಲೆ ಅಲ್ಲ. ಶರೀರಕ್ಕೆ ಬರುವ ಅಸೌಖ್ಯದ ಮೇಲೆ ನಾವು ನೋಡುತ್ತಾ ಇದ್ದೇವೆ ಔಷಧಿಗಳನ್ನು ಕಂಡುಹಿಡಿಯುತ್ತಾರೆ. ಬೇರೆ ಯಾವುದೇ ಆಧಾರದ ಮೇಲೆ ಅವರು ಕಂಡುಹಿಡಿಯುವುದಿಲ್ಲ. ಕಳೆದ ದಿನಮಾನಗಳಲ್ಲಿ ಕೊರೋನಾ ಎಂಬ ಕಾಯಿಲೆ ಬಂತು. ಕೇವಲ ಅದು ಒಂದು ಊರಿಗೋ ಒಂದು ಪ್ರಾಂತ್ಯಕ್ಕೋ ಒಂದು ದೇಶಕ್ಕೂ ಅಲ್ಲ, ಪ್ರಪಂಚ ದೇಶಗಳನ್ನೆಲ್ಲ ಅದು ಗಡಗಡ ನಡಗಿಸಿತು. ಆ ಸಮಯದಲ್ಲಿ ಎಲ್ಲರೂ ಇನ್ನೂ ಕಂಡುಹಿಡಿದಿಲ್ವಾ, ವ್ಯಾಕ್ಸಿನ್ ಕಂಡುಹಿಡಿದಿಲ್ವಾ, ವ್ಯಾಕ್ಸಿನ್ ಕಂಡುಹಿಡಿದಿಲ್ವಾ, ಯಾರು ಕಂಡುಹಿಡಿತಾರೆ ಮೊದಲು, ಯಾರು ಕಂಡುಹಿಡಿತಾರೆ ಅಂತ ಪ್ರಯತ್ನ ಪಡುತ್ತಾ ಇದ್ದರು. ಅಂದರೆ ಯಾರೋ ಕಂಡುಹಿಡಿಯಲಿ, ನಮಗೆಲ್ಲರಿಗೂ ಅದು ಆಶೀರ್ವಾದವಾಗಿರಲಿ ಎಂದುಕೊಳ್ಳುತ್ತಾ ಇದ್ದರು. ಅನಾರೋಗ್ಯ ಇದ್ದರೆ ಮಾತ್ರವೇ ನೋಡಿ ಇಲ್ಲಿ ಹೇಳ್ತದೆ, ಕ್ಷೇಮವಿಲ್ಲದವರಿಗೆ ವೈದ್ಯರು ಬೇಕು ಅಂತ Yesu ಹೇಳ್ತಾ ಇದ್ದಾರೆ. ಅಂದರೆ Yesu ಕಾಲದಲ್ಲಿ ಕೂಡ ನಾವು ನೋಡುತ್ತೇವೆ, ಲೂಕನೆಂಬ ಭಕ್ತನು ಡಾಕ್ಟರ್ ಲೂಕ್ ಅಂತ ಹೇಳುತ್ತೇವೆ. ಒಂದು ಲೂಕನು ಬರೆದ ಸುವಾರ್ತೆ ಬರೆದದ್ದು ಡಾಕ್ಟರ್ ಲೂಕ್ ಅಂತ ಹೇಳುತ್ತದೆ. ಅಂದರೆ ವೈದ್ಯರು ಆ ಕಾಲದಲ್ಲಿಯೂ, ಅದರಿಂದ ಇಂದಿನ ಕಾಲಗಳಲ್ಲಿಯೂ, ಹಳೆಯ ಒಡಂಬಡಿಕೆಯ ಕಾಲಗಳಲ್ಲಿಯೂ ವೈದ್ಯರು ಇದ್ದರು ಎಂಬುದು ನಮಗೆ ಗೊತ್ತಾಗುತ್ತದೆ. ಅಂದರೆ ಪಾಪದ ನಿಮಿತ್ತವಾಗಿ ಲೋಕದಲ್ಲಿ ಮನುಷ್ಯನ ಶರೀರದಲ್ಲಿ ಬಂದಿರುವ ರೋಗಕ್ಕೆ ತಾತ್ಕಾಲಿಕವಾದಂಥ ಉಪಶಮನ ಕೊಡುವ, ತಾತ್ಕಾಲಿಕ ಪೇಯ್ನ್ ಕಿಲ್ಲರ್ ಕೊಡುವುದು, ಇಲ್ಲವೇ ಯಾವುದೋ ಒಂದು ಮಾತ್ರೆ ಕೊಡುವುದು, ಇದೆಲ್ಲವೂ ಆಂಟಿಬಯೋಟಿಕ್ ಕೊಡುವುದು, ತಾತ್ಕಾಲಿಕವಾದಂಥ ಬಿಡುಗಡೆಯನ್ನು ಕೊಡುವುದಕ್ಕೆ ವೈದ್ಯರು ಇಲ್ಲವೇ ದೇವರು ಅನುಗ್ರಹಿಸಿದ ಜ್ಞಾನದಿಂದ ಕಂಡುಕೊಂಡಿರುವುದು. ಹಾಗಾದರೆ Yesu ನೇ ತನ್ನ ಬಾಯಿಂದ ಹೇಳಿದ್ದಾರೆ ಏನಂದರೆ, ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಡ, ಕ್ಷೇಮವಿಲ್ಲದವನಿಗೆ ವೈದ್ಯನು ಬೇಕು ಎಂಬುದಾಗಿ. ಹೌದು, ಲೌಕಿಕ ವೈದ್ಯರಿದ್ದಾರೆ, ಪರಮ ವೈದ್ಯನಾದ ದೇವರಿದ್ದಾನೆ. ಈ ವಿಡಿಯೋ ನೋಡುತ್ತಿರುವಂಥ ನಿಮ್ಮಲ್ಲಿ ಯಾವುದೋ ಒಂದು ಬಲಹೀನತೆ ನಿಮ್ಮನ್ನು ಕಾಡುತ್ತಾ ಇರಬಹುದು ಅಲ್ವಾ? ನೋಡಿ, ತಲೆಯಿಂದ ಏನು ತಲೆಯಿಂದ ಹಿಡಿದು ಪಾದದವರೆಗೂ ನಮ್ಮ ಶರೀರದ ಅಂಗಾಂಗಗಳಲ್ಲಿ ತೊಂದರೆಗಳು ಬರುತ್ತವೆ. ಒಂದು ಗಾಡಿಗೆ ತೊಂದರೆ ಬಂದಾಗ ಹೇಗೆ ನಾವು ಆಟೋಮೊಬೈಲ್ಸ್ಗೆ ಒಂದು ವೇಳೆ ಶೋರೂಮ್ಗೆ ತಗೊಂಡೋಗಿ ಸರ್ವಿಸ್ ಸ್ಟೇಷನ್ಗೆ ಬಿಡುತ್ತೇವೋ, ಹಾಗೇನೆ ಶರೀರವನ್ನು ಕೂಡ ಆಸ್ಪತ್ರೆಗಳಿಗೆ ತೆಗೆದುಕೊಂಡು ಹೋಗಿ ತಾತ್ಕಾಲಿಕವಾದಂಥ ಉಪಶಮನವನ್ನು ಕೊಡುವುದನ್ನು ನಾವು ನೋಡುತ್ತಾ ಇದ್ದೇವೆ. ಅದು ನಮಗೆ ಅರ್ಥವಾಗುತ್ತದಲ್ವಾ? ಈ ದಿನಗಳಲ್ಲಿ ವೈದ್ಯರಿಗೂ ಮೆಡಿಸಿನ್ಗೂ ಮಿಷಿನ್ಗಳಿಗೂ ತಿಳಿಯದ ಕೆಲವು ರೋಗಗಳನ್ನು ಕೂಡ ದೇವರು ಗುಣಪಡಿಸುತ್ತಾರೆ. ಆಮೇನ್. ನನ್ನ ಪ್ರಿಯ ದೇವಜನವೇ, ರೋಗ ಸೌಖ್ಯ ಮಾಡಲಿಕ್ಕೆ ದೇವರು ಶಕ್ತನೂ ಇಲ್ಲ ಅಂತಲ್ಲ. ದೇವರು ಕೆಲವು ಸಾರಿ ವೈದ್ಯರ ಮೂಲಕವಾಗಿಯೂ, ದೇವರು ಕೆಲವು ಸಾರಿ ಮನುಷ್ಯರ ಮೂಲಕವಾಗಿಯೂ, ಹಿರಿಯರ ಮೂಲಕವಾಗಿಯೂ, ನಿಸರ್ಗದಲ್ಲಿ ಸಿಗುವಂಥ ಮೆಡಿಸಿನ್ ಮೂಲಕವಾಗಿ ಕೂಡ ನಮಗೆ ಆರೋಗ್ಯವನ್ನು ಉಂಟು ಮಾಡ್ತಾರೆ. ನೀವು ನೋಡುತ್ತೀರಾ, ಅನೇಕರು ಮನೆಮದ್ದುಗಳು ಅಂತ ಮಾಡ್ತಾ ಇರ್ತಾರೆ, ಹಳ್ಳಿ ವೈದ್ಯ ಅಂತ ಮಾಡ್ತಾ ಇರ್ತಾರೆ. ಅಂದರೆ ಸಿಗುವಂಥ ಗಿಡಮೂಲಿಕೆಗಳು, ತರಕಾರಿಗಳು, ಸೊಪ್ಪುಗಳು, ಏನೋ ಪದಾರ್ಥಗಳಿಂದಲೂ ಕೂಡ ಮನುಷ್ಯನ ಅಸೌಖ್ಯಕ್ಕೆ, ರೋಗಕ್ಕೆ ಒಂದು ಉದಾ ಒಂದು ಅದರ ಬಿಡುಗಡೆಯನ್ನು ಕಂಡುಕೊಳ್ಳುವುದನ್ನು ನಾವು ನೋಡುತ್ತಾ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ದೇವಜನ, ಹಾಗಾದರೆ ಈಗ ಎಷ್ಟೋ ಜನರು ಒಂದು ಕಡೆ ಹೋದಾಗ ಹೇಳ್ತಾರೆ ಡಾಕ್ಟರ್ಗಳು, ನಿನಗೇನೋ ತೊಂದರೆ ಆಗಿಬಿಟ್ಟಿದೆ, ಇಮಿಡಿಯೇಟಾಗಿ ಆಪರೇಷನ್ ಮಾಡಬೇಕು, ಇಮಿಡಿಯೇಟಾಗಿ ಅದು ಮಾಡಬೇಕು, ಇದು ಮಾಡಬೇಕು ಅಂದಾಗ ಬೈಬಲ್ ಏನು ಹೇಳುತ್ತೆ ಗೊತ್ತಾ? ಇಮ್ಮಿಡಿಯೇಟಾಗಿ ಯಾವುದು ಅಂದರೆ ಏನು, ತಳ್ಳಿ ಒಂದು ವಾರ ತಿಂಗಳು ಅಲ್ಲ, ಅದೇ ದಿನ ಇವಾಗಲೇ ಆಪರೇಷನ್ ಮಾಡಬೇಕು ಅನ್ನುವಾಗ, ಏನೋ ತೊಂದರೆ ಇದೆ ಅನ್ನುವಾಗ ಬೈಬಲ್ ಏನು ಹೇಳುತ್ತೆ ಗೊತ್ತಾ? ನೀವು ಸೆಕೆಂಡ್ ಒಪಿನಿಯನ್ಗೆ ಹೋಗಬೇಕು ಅಂತ ಹೇಳ್ತದೆ. ಅಲ್ಲಿ ಅರ್ಥ ಆಯ್ತಾ? ಇನ್ನೊಬ್ಬ ವೈದ್ಯರ, ಒಂದು ವೈದ್ಯರು ನಿಮ್ಮನ್ನು ಭಯಪಡಿಸುವಾಗ, ಒಂದು ಆಸ್ಪತ್ರೆ ನಿಮ್ಮನ್ನು ಭಯಪಡಿಸುವಾಗ, ಇಮ್ಮಿಡಿಯೇಟ್ ಆಗಿ ದೇವರು ಪ್ರೇರೇಪಿಸಿದರೆ ಸೆಕೆಂಡ್ ಒಪಿನಿಯನ್ಗೆ ನೀವು ಹೋಗಲೇಬೇಕು. ನಿಮ್ಮ ಆರೋಗ್ಯದ ನಿಮಿತ್ತವಾಗಿ ದೇವರಾತ್ಮನು ನನ್ನ ಮೂಲಕ ಇವತ್ತು ನಿಮ್ಮೊಟ್ಟಿಗೆ ಮಾತಾಡ್ತಾ ಇದ್ದಾರೆ. ಯಾರೋ ಒಬ್ಬರು ಇದೇನು ಅಲ್ಲಮ್ಮ, ಸುಮ್ಮನೆ ಹೋಗು ಅಂತ ಹೇಳಿದರೆ ಆಯಿತು ಅಂತ ಸುಮ್ಮನೆ ಹೋಗಿ ಆಮೇಲೆ ರೋಗ ಜಾಸ್ತಿ ಆದ ಮೇಲೆ ದೇವರೇ ನನ್ನನ್ನು ಕೈ ಬಿಟ್ಟಿಯೇ, ಇದು ಮೊದಲೇ ಗೊತ್ತಾಗಿದ್ದರೆ ಹಿಂಗಾಗ್ತಾ ಇತ್ತಲ್ವಾ, ಹಂಗಾಗ್ತಾ ಇತ್ತಲ್ವಾ. ಹೌದು ಪ್ರಿಯ ದೇವಜನವೇ, ಒಂದು ಅನುಭವದ ಮಾತನ್ನು ನಾನು ನಿಮಗೆ ಹೇಳುತ್ತೇನೆ. ನನ್ನ ತಮ್ಮ ಅಂದರೆ ಚಿಕ್ಕಪ್ಪನ ಮಗ ಆ ಒಂದು ಅಪೆಂಡಿಕ್ಸ್ ಅಂತ ಹೇಳಿ ಒಂದು ಆಪರೇಷನ್ಗೆ ಹೋಗಿದ್ದಾನೆ. ಅವರು ಆಪರೇಷನ್ನು ಮಾಡಿದ್ದಾರೆ. ಆಪರೇಷನ್ ಮಾಡಿದ ಮೇಲೂ ಕೂಡ ಅವನಿಗೆ ನೋವು ಕಾಣಿಸ್ಕೊಂಡಿದೆ. ಅದಕ್ಕೆ ಅವನೇನು ಮಾಡಿದ್ದಾನೆ, ತಾತ್ಕಾಲಿಕವಾಗಿ ಏನೋ ಮಾತ್ರೆ ಮದ್ದು ತಗೊಂಡು ನೋವು ಬಂದಾಗ ಅದನ್ನೆಲ್ಲ ಸಹಿಸಿಕೊಂಡು ಇದ್ದಾನೆ. ಆದರೆ ಕೆಲವು ತಿಂಗಳುಗಳಾದ ಮೇಲೆ ನಾವು ಅಂದುಕೊಂಡು, ಇದ್ಯಾಕೆ ನಾವು ಈ ಥರ ಮತ್ತೆ ಟೆಸ್ಟ್ ಮಾಡಿಸೋಣಲ್ವಾ, ಇನ್ನೊಂದು ಕಡೆ ಟೆಸ್ಟ್ ಮಾಡಿಸೋಣಲ್ವಾ ಅಂತ ಇನ್ನೊಂದು ಆಸ್ಪತ್ರೆಗೆ ಹೋಗಿ ನೋಡುವಾಗ ಅದು ಅಪೆಂಡಿಕ್ಸ್ಗೆ ಸಂಬಂಧಪಟ್ಟದ್ದೇ ಅಲ್ಲ, ಅದು ಅದು ಕ್ಯಾನ್ಸರ್ ಅಂತೇಳಿ. ಕರುಳುಗಳಲ್ಲಿ ಕ್ಯಾನ್ಸರ್ ಉಂಟಾಗಿದೆ, ಅದರಿಂದ ನೋವಾಗಿದೆ. ನೋಡಿ, ಒಂದು ಆಸ್ಪತ್ರೆಯವರು ಸ್ಕ್ಯಾನ್ ಎಲ್ಲ ಮಾಡಿ ಕರುಳುಗಳಲ್ಲಿರುವ ಸಮಸ್ಯೆಯನ್ನು ಕಂಡು ಹಿಡಿಯದೆ ಅವ್ರು ಏನು ಮಾಡಿದ್ದಾರೆ ಗೊತ್ತಾ? ಅವರು ಅಪೆಂಡಿಕ್ಸ್ ಅಂತ ಹೇಳ್ಬಿಟ್ಟು ಪಕ್ಕದಲ್ಲಿ ಅದನ್ನು ಏನೋ ಮಾಡಿದ್ದಾರೆ. ನೋಡಿ, ಆಸ್ಪತ್ರೆಗಳು ಮಿಸ್ಟೇಕ್ಸ್ ಮಾಡ್ತಾರೆ, ವೈದ್ಯರು ತಪ್ಪುಗಳನ್ನು ಮಾಡ್ತಾರೆ. ಅದಕ್ಕೆ ದೇವರು ಇವತ್ತು ನಿಮಗೂ ನನಗೂ ಆಲೋಚನೆ ಕೊಡುತ್ತಿರುವುದೇನೆಂದರೆ, ಯಾವುದೇ ಒಂದು ವಿಷಯದಲ್ಲಿ ಅಲ್ಲೇ ಬಿಟ್ಟು ಬಿಡದೆ ಒಂದು ನೂರು ಐನೂರು ಸಾವಿರ ರೂಪಾಯಿ ಖರ್ಚಾದರೂ ಪರವಾಗಿಲ್ಲ, ಸೆಕೆಂಡ್ ಒಪಿನಿಯನ್ಗೆ ಹೋಗಬೇಕು ಅಂತ ಹೇಳಿದ ನಾನು ಹೇಳ್ತಾ ಇಲ್ಲ, ದೇವರು ವಾಕ್ಯ ಹೇಳ್ತಾ ಇದೆ. ಜ್ಞಾನೋಕ್ತಿಗಳ ಗ್ರಂಥ ಹದಿನೈದನೇ ಅಧ್ಯಾಯ ಇಪ್ಪತ್ತ ಎರಡನೆಯ ವಚನದಲ್ಲಿ, ಇಪ್ಪತ್ತ ಮೂರನೇ ವಚನದಲ್ಲಿ, ಯೋಚನೆ ಏಳುವವರಿಲ್ಲದೆ ಉದ್ದೇಶಗಳು ನೆರವೇರವು, ಬಹುಮಂದಿ ಆಲೋಚನಾ ಪರರಿರುವಲ್ಲಿ ಈಡೇರುವವು, ತಕ್ಕ ಉತ್ತರ ಕೊಡುವವನಿಗೆ ಎಷ್ಟೋ ಉಲ್ಲಾಸ, ಸಮಯೋಚಿತವಾದ ವಚನದಲ್ಲಿ ಎಷ್ಟೋ ಸ್ವಾರಸ್ಯ. ಇದೇನು ಭಾಷೆ ಇದು, ಅದರ ಬಗ್ಗೆ ಹೇಳಿದ್ಯಾ? ಇಲ್ಲಿ ಗಮನಿಸಿ ನೋಡಿರಿ, ಯೋಚನೆ ಏಳುವವರಿಲ್ಲದೆ ಉದ್ದೇಶಗಳು ನೆರವೇರುವವು ನೆರವೇರವು, ಬಹುಮಂದಿ ಆಲೋಚನಾ ಪರರಿರುವಲ್ಲಿ ಈಡೇರುವವು. ಏನೋ ಒಂದು ರೋಗ ಹೋಗಬೇಕಾದ್ರೆ, ಆರೋಗ್ಯ ಬರಬೇಕಾದ್ರೆ ಬಹುಮಂದಿ ಆಲೋಚನಾ ಪರರು, ಒಂದು ಡಾಕ್ಟರ್ ಅಲ್ಲ, ಎರಡು ಮೂರು ಡಾಕ್ಟರ್ಗಳಿಗೆ ನಾವು ಆಲೋಚನೆಯನ್ನು ಪಡ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಆ ಸಮಸ್ಯೆ ಅದೇನು ಹೇಳ್ದಲೆ, ಒಂದು ಒಂದು ಗಿಡವಾಗಿರುವಾಗಲೇ, ಅದು ಸಣ್ಣದಿರುವಾಗಲೇ ಅದನ್ನು ಚಿವುಟಬೇಕು. ಏನು ಅದೇನು ಹೇಳ್ತದ, ಉಗುರಲ್ಲಿ ಹೋಗೋದು ದೊಡ್ಡದಾಗೋ ತನಕ ಇರಬಾರ್ದು, ಸಣ್ಣದರಲ್ಲಿ ನಾವು ಪರೀಕ್ಷೆ ಮಾಡಿಕೊಳ್ಳಬೇಕು. ಅಂದರೆ ದೇವರ ವಾಕ್ಯ ಹೇಳ್ತಾ ಇದೆ, ಮೊದಲನೇದಾಗಿ ವೈದ್ಯರ ಸಲಹೆ ಬೇಕು. ಆದರೆ ಒಂದೇ ವೈದ್ಯನ ಮಾತಿನ ಮೇಲೆ, ಒಂದೇ ಆಸ್ಪತ್ರೆಯ ಮಾತಿನ ಮೇಲೆ ಅಲ್ಲ, ಸೆಕೆಂಡ್ ಒಪಿನಿಯನ್. ಈ ವಾಕ್ಯ ಕೇಳಿದ ನಂತರ ನನಗನಿಸಿದ ಹಾಗೆ ನೀವೆಲ್ಲರೂ ಎಚ್ಚರಗೊಳ್ಳುತ್ತೀರ. ದೇವಜನವೇ, ಆತ್ಮದ ಕುರಿತಾಗಿ ನಾವು ಯಾವತ್ತೂ ಪ್ರಸಂಗಗಳನ್ನು ಮಾಡ್ತಾನೇ ಇರ್ತೀವಿ. ಆದರೆ ಶರೀರದ ಕುರಿತು ಕೂಡ ದೇವರ ವಾಕ್ಯವು ಆಲೋಚನೆಗಳನ್ನು ಕೊಡುವಂಥದ್ದಾಗಿದೆ. ದೇವರ ವಾಕ್ಯ ಹೇಳ್ತದೆ, ಸೆಕೆಂಡ್ ಒಪಿನಿಯನ್ಗೆ ಹೋಗಲೇಬೇಕು. ಇನ್ನು ಕೆಲವರು ಹೇಳ್ತಾ ಇರ್ತಾರೆ, ಆರೋಗ್ಯವನ್ನು ನಾವು ಸರಿ ಮಾಡಿಕೊಳ್ಳಬೇಕಾದ್ರೆ ಎಕ್ಸಸೈಸ್ ಮಾಡಬೇಕು, ವಾಕ್ ಮಾಡಬೇಕು, ಜಾಗಿಂಗ್ ಮಾಡಬೇಕು, ಎಕ್ಸಸೈಸ್ ಮಾಡಬೇಕು ಅಂತ ಹೇಳ್ತಾರೆ. ಹಾಗಾದರೆ ಕ್ರೈಸ್ತರಾದಂಥ ನಮಗೆ ಪ್ರೇಯರ್ ಮಾಡೋಕ್ಕೆ ಟೈಮ್ ಇಲ್ಲ, ವಾಕ್ಯ ಕೇಳಿಸ್ಕೊಳ್ಳೋಕ್ಕೆ ಟೈಮ್ ಇಲ್ಲ, ಮತ್ತೆ ನಾವು ಏನು ಮಾಡೋದು ಅಂತ ಅಂದುಕೊಳ್ತಾ ಇದ್ದೀರಾ? ಬೈಬಲ್ ಏನಾದರೂ ಆರೋಗ್ಯದ ಸಲಹೆಯನ್ನು ಕೊಡ್ತಾ ಇದೆಯಾ ಅಂದರೆ ಕೊಡ್ತಾ ಇದೆ ದೇವಜನವೇ. ಎಕ್ಸಸೈಸ್ ಮಾಡೋದು ಒಳ್ಳೆಯದು ಅಂತ ಬೈಬಲ್ ಹೇಳ್ತಾ ಇದೆ, ಇಲ್ಲ ಅಂತಲ್ಲ. ಸರಿಯಾದ ಕ್ರಮದ ದೇಹಕ್ಕೆ ಬೇಕಾಗಿರುವಂಥ ಶಿಸ್ತು, ದೇಹಕ್ಕೆ ಕೊಡಬೇಕಾಗಿರುವಂಥ ಎಕ್ಸಸೈಸು ಕೊಟ್ಟರೆ ಒಳ್ಳೆಯದು ಅಂತ ದೇವರ ವಾಕ್ಯ ಒಪ್ಪಿಕೊಳ್ಳುತ್ತಾ ಇದೆ. ಬನ್ನಿ ಆ ವಾಕ್ಯವನ್ನು ಓದಿಕೊಳ್ಳೋಣ. ಮೊದಲ ತಿಮೋತಿಯನ ಪತ್ರಿಕೆ ನಾಲ್ಕನೆಯ ಅಧ್ಯಾಯ ಎಂಟನೇ ವಚನ, ದೇಹ ಸಾಧನೆಯು ಸ್ವಲ್ಪ ಮಟ್ಟಿಗೆ ಪ್ರಯೋಜನವಾಗಿದೆ, ಭಕ್ತಿಯಾದರೂ ಎಲ್ಲ ವಿಧದಲ್ಲಿ ಪ್ರಯೋಜನವಾದದ್ದು. ಸಿ ಭಕ್ತಿ ಎಲ್ಲ ವಿಧದಲ್ಲಿ ಪ್ರಯೋಜನಕರವಾಗಿದ್ದರೂ ಕೂಡ ದೇಹ ಸಾಧನೆಯು ಸ್ವಲ್ಪ ಮಟ್ಟಿಗೆ ಪ್ರಯೋಜನವಾಗಿದ್ದು. ದೇಹ ಸಾಧನೆ ಬೇಡ ಬೇಡ, ಮಾಡಲೇಬಾರದು, ತಪ್ಪು ಅಂತ ಬೈಬಲ್ ಹೇಳ್ತಾ ಇಲ್ಲ. ದೇಹ ಸಾಧನೆಯು ಸ್ವಲ್ಪ ಮಟ್ಟಿಗೆ ಪ್ರಯೋಜನಕರವಾದದ್ದು ಎಂದು ಪೌಲನು ತಿಮೋತಿಯನಿಗೆ ಹೇಳ್ತಾ ಇದ್ದಾರೆ. ನನ್ನ ಪ್ರಿಯ ದೇವಜನವೇ, ನನ್ನನ್ನು ಒಳಗೊಂಡು ನೀವು ಕೂಡ ಖಂಡಿತ ಈ ಆರೋಗ್ಯದ ಸಲಹೆಗಳನ್ನು ಹೊಂದಿಕೊಳ್ಳುವುದು ಒಳ್ಳೆಯದಲ್ವಾ? ಬೈಬಲ್ನಲ್ಲಿ ಆರೋಗ್ಯವಿದೆ ದೇವಜನವೇ. ಒಂದು ವೈದ್ಯರ ಸಲಹೆ, ಎರಡು ಸೆಕೆಂಡ್ ಒಪಿನಿಯನ್, ಅಂದರೆ ಅನೇಕರ ಅಂದರೆ ಬಹುಮಂದಿ ಆಲೋಚನೆ, ಬಹುಮಂದಿ ಅಂದರೆ ಒಬ್ಬರಿಗಿಂತ ಇಬ್ಬರು, ಇಬ್ಬರಿಗಿಂತ ಮೂರು ಜನ ಆಲೋಚನೆ ಹೊಂದಿಕೊಂಡು ಯಾವುದು ಬೆಸ್ಟ್ ಅಂತ. ಆಮೇಲೆ ಮೂರನೇದು ಎಕ್ಸಸೈಸ್ ಮಾಡುವುದು ಒಳ್ಳೆಯದು ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ನೋಡಿ, ಯಾವಾಗಲೂ ನಾವು ಆತ್ಮೀಕವಾದಂಥ ವಾಕ್ಯಗಳನ್ನು ಧ್ಯಾನ ಮಾಡ್ತೀವಲ್ವಾ? ದೇವರು ಬೈಬಲ್ನಲ್ಲಿ ಬೈಬಲ್ನಲ್ಲಿ ಆರೋಗ್ಯ ಇದೆ ಪ್ರಿಯ ದೇವಜನವೇ, ಇಲ್ಲ ಅಂತಲ್ಲ. ಇದು ಸಲಹೆಗಳು ವಾಕ್ಯದಿಂದ ನಾನು ಹೇಳ್ತಾ ಇರೋದು, ನನ್ನ ಓನಾಗಿ ಹೇಳ್ತಾ ಇಲ್ಲ. ಈ ಮೂರು ವಿಷಯಗಳಾಯ್ತಲ್ವಾ? ಮತ್ತು ದೇವರ ವಾಕ್ಯ ಹೇಳ್ತದೆ, ಸ್ನೇಹಿತರ ಸಲಹೆ, ಒಂದು ವೇಳೆ ಅನುಭವಸ್ಥರ ಸಲಹೆಯನ್ನು ಪಡ್ಕೊಳ್ಬೇಕು ಅಂತ ಕೂಡ ಬೈಬಲ್ ಹೇಳುತ್ತಾ ಇದೆ. ಜ್ಞಾನೋಕ್ತಿಗಳ ಗ್ರಂಥ ಹದಿನೇಳನೆಯ ಅಧ್ಯಾಯ ಅದರ ಹದಿನೇಳನೆಯ ವಚನದಲ್ಲಿ, ಮಿತ್ರನ ಪ್ರೀತಿಯು ನಿರಂತರ, ಸಹೋದರನ ಜನ್ಮವು ಆಪತ್ತಿನಲ್ಲಿ ಸಾರ್ಥಕ. ಇಲ್ಲಿ ಹೇಳ್ತಾ ಇದೆ, ಮಿತ್ರನ ಪ್ರೀತಿ ಇಲ್ಲವೇ ಸಹೋದರನ ಜನ್ಮನ ಜನ್ಮವು ಆಪತ್ತಿನಲ್ಲಿ ಅವರ ಅವಶ್ಯಕತೆ ನಮಗೆ ಇದೆ. ದೇವರ ವಾಕ್ಯ ಹೇಳುತ್ತದೆ, ಒಬ್ಬರು ಬಿದ್ದಾಗ ಇನ್ನೊಬ್ಬರು ಎತ್ತಲಿಕ್ಕೆ ಬೇಕಲ್ವಾ? ಇವತ್ತು ನಮ್ಮ ಹತ್ರ ಹಣ ಇರ್ಬೋದು, ನಮ್ಮ ಹತ್ರ ಏನೋ ಆಸ್ತಿ ಇರ್ಬೋದು. ಏ ನನಗೆ ಯಾರೂ ಬೇಕಾಗಿಲ್ಲಪ್ಪ, ನಮಗೆ ಯಾರೂ ಬೇಡ, ನೆಂಟರು ಬೇಡ, ಪಂಟರು ಬೇಡ, ಸ್ನೇಹಿತರು ಬೇಡ, ಬಂಧುಗಳು ಬೇಡ, ಸಹೋದರ ಬೇಡ, ಸಹೋದರಿಯರು ಬೇಡ, ನನ್ನ ಹತ್ರ ದುಡ್ಡೈತೆ, ಬ್ಯಾಂಕಲ್ಲಿ ಡೆಪಾಸಿಟ್ ಮಾಡ್ಕೊಂಡಿದ್ದೀನಿ, ಇನ್ಶೂರೆನ್ಸ್ ತೊಗೊಂಡಿದ್ದೀನಿ, ನನಗೆ ಏನು ಬೇಕಾಗಿಲ್ಲ, ನನಗೆ ಆಸ್ಪತ್ರೆ ಪಕ್ಕದಲ್ಲೇ ಇದೆಯಪ್ಪ, ಆಸ್ಪತ್ರೆ ಎದುರಿಗೆ ಇದೆ ಅಂತ ಹೇಳಿ ಅಂದುಕೊಂಡಿರ್ಬೋದು. ಬಟ್ ಹೆಗಲು ಕೊಡೋ ನಾಲ್ಕು ಜನ ಬೇಕೇ ಬೇಕು, ಸತ್ತಾಗ ಹೊತ್ತುಕೊಂಡು ಹೋಗಲಿಕ್ಕೂ ನಾಲ್ಕು ಜನ ಆದರೂ ಬೇಕು ಅಂತ ಹೇಳ್ತಾ ಇರ್ತೇವೆ. ಅಂದರೆ ನಮಗೆ ಅಕ್ಕಪಕ್ಕದಲ್ಲಿ ಅನ್ಯೋನ್ಯತೆಯಲ್ಲಿ ಪ್ರೀತಿಯಲ್ಲಿ ಸಹೋದರರು ಸ್ನೇಹಿತರು ಬಹಳ ಮುಖ್ಯ ಬೈಬಲ್ ಹೇಳ್ತಾ ಇದೆ. ನೀವು ಅವರು ಒಂದು ವೇಳೆ ಅಯ್ಯೋ ಅವರು ಅನ್ಯರು, ಅವ್ರ ಜೊತೆ ನಾವು ಇಜ್ಜೋಡಾಗ ಇಜ್ಜೋಡಿಗೂ ಇದಕ್ಕೂ ವ್ಯತ್ಯಾಸ ಇದೆ. ಬಿಸ್ನೆಸ್ ಪಾರ್ಟ್ನರ್ ಆಗೋದು, ಮದುವೆ ಮಾಡಿಕೊಳ್ಳೋದು, ಅವರೊಟ್ಟಿಗೆ ಟೈಮ್ ಸ್ಪೆಂಡ್ ಮಾಡೋದು ಅದು ತಪ್ಪು ಹೊರತು ನಾವು ಒಂದು ಅನ್ಯೋನ್ಯ ಭಾವ ಯಾವುದೇ ಧರ್ಮದವರಾಗಿದ್ದರೆ ಕಷ್ಟ ಕಾಲಕ್ಕೆ ಒಂದು ವೇಳೆ ಉಪಯೋಗ ಆಗುವಂಥ ಸ್ನೇಹವನ್ನು, ಸಹೋದರತ್ವವನ್ನು ಇಟ್ಟುಕೊಳ್ಳಬೇಕೆಂದು ದೇವರ ವಾಕ್ಯ ಹೇಳ್ತಾ ಇದೆ. ಅರ್ಥ ಆಗ್ತಾ ಇದೆಯಾ ದೇವಜನವೇ?
ಇಷ್ಟ ಆಗ್ತಾ ಇದೆಯಾ ಇಲ್ವಾ? ಇದೇನು ನಮಗೆ ಬೇಡ ಅನಿಸ್ತಾ ಇದೆಯಾ? ದೇವಜನವೇ, ಕೆಲವರು ಹೇಳ್ತಾ ಇರ್ತಾರೆ, ವೈದ್ಯರು ಹೆಚ್ಚು ನೀರು ಕುಡಿಬೇಕು, ಎಕ್ಸಸೈಸ್ ಮಾಡ್ತಾ ಇರಬೇಕು, ಇಂಥ ಊಟಗಳನ್ನು ಅವಾಯ್ಡ್ ಮಾಡಬೇಕು, ಇಂಥವುಗಳನ್ನು ತಿಂತಾ ಇರಬೇಕು. ಇವೆಲ್ಲವೂ ಮಿತ್ರನ ಸಲಹೆಗಳೇ, ಸ್ನೇಹಿತನ ಸಲಹೆಗಳೇ, ಸಹೋದರನ ಸಹಲೆ ಸಲಹೆಗಳೇ. ಯಾವುದು ಒಳ್ಳೆಯದು ಅದನ್ನು ನಾವು ತೆಗೆದುಕೊಳ್ಳಬೇಕು. ಬೇಡ, ನಾನು ತೆಗೆದುಕೊಳ್ಳಲ್ಲ, ಅದಕ್ಕೂ ನನಗೆ ಸಂಬಂಧ ಇಲ್ಲ, ಅವ್ರ ಅನ್ಯರು, ಅವ್ರು ಹೇಳಿದ್ದು ಮಾಡಬಾರ್ದು, ಹಾಗೇನಿಲ್ಲ. ಕೆಲವು ನೋಡ್ರಿ, ಆರೋಗ್ಯ ಸಲಹೆಗಳನ್ನು, ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರಗಳನ್ನು ನಾವು ಕೇಳಬೇಕು, ನೋಡಬೇಕು, ತಪ್ಪೇನಿಲ್ಲ ಅದರಲ್ಲಿ. ಒಂದು ಒಳ್ಳೆಯ ನೋಡಿ, ಯಾವುದೋ ಒಂದು ವಸ್ತು ಕೊಡ್ತೇವೆ, ಅದರ ವಿಮರ್ಶೆಯನ್ನು ನೋಡಬೇಕು. ಯಾವುದು ತಗೊಂಡ್ರೆ ಟಿ ವಿ ತಗೋಬೇಕು, ಯಾವುದು ತಗೊಂಡ್ರೆ ಒಳ್ಳೆಯದು ಅಂತ ಅದಕ್ಕೆ ಮಾತ್ರ ನಾವು ನೋಡಬೇಕು ಅಲ್ವಾ? ಆರೋಗ್ಯಕ್ಕೆ ಇಂಥ ಆರೋ ಅನಾರೋಗ್ಯಕ್ಕೆ ಏನು ಸಲಹೆ ಕೊಡ್ತಾರೆ? ಒಂದು ವೇಳೆ ಏನಾದರೂ ಒಂದು ನೋವಿದ್ರೆ, ಬೆನ್ನು ನೋವಿದೆ, ಬೆನ್ನು ನೋವಿಗೆ ಮನೆ ಮದ್ದು ಏನು, ಬೆನ್ನು ನೋವಿಗೆ ಎಕ್ಸಸೈಸ್ ಏನು, ಬೆನ್ನು ನೋವಿಗೆ ಸಲಹೆಗಳೇನು, ಇದನ್ನು ನೋಡುವುದರಲ್ಲಿ ತಪ್ಪಿಲ್ಲ. ಅಯ್ಯೋ ಮೊಬೈಲ್ ನೋಡಬಾರ್ದು, ಟಿ ವಿ ನೋಡಬಾರ್ದು ಹಂಗಲ್ಲ. ದೇವರ ವಾಕ್ಯ ಹೇಳುತ್ತದೆ, ಮಿತ್ರನ, ಸ್ನೇಹಿತನ, ಅನುಭವಸ್ಥರ ಸಲಹೆಗಳನ್ನು ತೆಗೆದುಕೊಳ್ಳಬೇಕು. ಇಲ್ಲ ಅಂತ ಬೈಬಲ್ ಯಾವತ್ತು ನೀನು ಅವರು ಬೇರೆ ಬೇರೆ, ನೀನು ದೂರ ಇದ್ಬಿಡು, ಅವ್ರಿಗೂ ನಿನಗೆ ಸಂಬಂಧ ಇಲ್ಲ ಅಂತಲ್ಲ. ಎಷ್ಟೋ ಕೆಲವು ಕಾರ್ಯಗಳು ಮಾಡುವುದರಿಂದ ಆರೋಗ್ಯದಲ್ಲಿ ಉತ್ತೇಜನ ಬರುತ್ತದೆ, ಆರೋಗ್ಯದ ಆರೋಗ್ಯದಲ್ಲಿ ಚೇತರಿಕೆ ಬರುತ್ತದೆ. ದೇವರೇ ನೇರವಾಗಿ ಬಂದು ನೀನು ಇದು ತಿನ್ನು, ಇದು ತಿನ್ನಬೇಡ, ಈಗಿರು ಈಗಿರಬೇಡ ಅಂತ ಹೇಳಲ್ಲ. ದೇವರು ಮನುಷ್ಯರ ಮೂಲಕವಾಗಿ ನಮಗೆ ಸಲಹೆ ಕೊಡ್ತಾರೆ. ಅದು ಅನ್ಯರು ಬೇರೆಯವರು ಯಾರೇ ಆಗಿದ್ದರು ಕೂಡ. ಹಾಗಂತೇಳ್ಬಿಟ್ಟು ಅಲ್ಲಿ ಹೋಗೋಣ ನಡ್ರಿ ದಾರ ಕಟ್ತಾರೆ, ಇಲ್ಲಿ ಹೋಗೋಣ ನಡ್ರಿ ಪೂಜೆ ಮಾಡ್ತಾರೆ, ಅಲ್ಲಿ ಹೋಗೋಣ ನಡ್ರಿ ನಿಮ್ಗೆ ಕೈ ತೋರಿಸಿ ಜಾತಕ ಹೇಳ್ತಾರೆ, ಇನ್ನೂ ನಿಮಗೆ ಮೇಲಾಗಿಲ್ಲ ನಡ್ರಿ ಇಲ್ಲಿ ಮಂತ್ರವಾದಿ ಇದ್ದಾರೆ, ಇವೆಲ್ಲ ಹೋಗೋಕ್ಕೆ ಹೋಗಬೇಡಿ. ಹಾಂ, ಮಿತ್ರನೇ ಅಲ್ವಾ, ಅನ್ಯರೇ ಅಲ್ವಾ, ನೀವು ಹೋಗಿ ಬನ್ನಿ ಅಂತ ಹೇಳಿದಿರಲ್ವ ಪಾಸ್ಟ್ರೆ, ಅದಕ್ಕೆ ಎಲ್ಲೋದ್ರೂ ವಾಸಿ ಆಗ್ತಾ ಇಲ್ಲ, ಲೋಗೊಂದು ತಾಯ್ತ ಕಾಟ್ಕೊಂಡ್ ಬಂದ್ಬಿಡ್ತೀವಿ, ಕತ್ತಲ್ಲೊಂದು, ಕೈಯಲ್ಲೊಂದು, ಸೊಂಟದಲ್ಲೊಂದು, ತಲೆ ಮೇಲೊಂದು, ಅಲ್ಲಿ ಇಲ್ಲಿ ಹಾಕಿ ಒಂದು ಬಂದು ಬಂದ್ಬಿಡ್ತೀವಿ, ಸರಿ ಹೋಗ್ಬಿಡ್ತದೆ ಅಂತೇಳಿ. ನನ್ನ ಪ್ರಿಯ ದೇವಜನವೇ, ಅದೆಲ್ಲ ಆಲೋಚನೆ ಬೇಡ. ಇವತ್ತು ಆರೋಗ್ಯವನ್ನು ನೋಡಿಕೊಳ್ಳೋದು, ಎಷ್ಟೋ ಜನರ ಕುಟುಂಬದಲ್ಲಿ ಟೆನ್ಷನ್, ವರ್ಕ್ ಪ್ರೆಷರು, ಮನೆಯಲ್ಲಿನ ವ್ಯಕ್ತಿಗಳ ನಿಮಿತ್ತವಾಗಿ ಸರಿಯಾದ ಸಮಯಕ್ಕೆ ಊಟಗಳನ್ನು ತಿನ್ನದೆ, ನೀರು ಕುಡಿಯದೆ, ನಾನು ನೀವು ಕೂಡ ಆರೋಗ್ಯವನ್ನು ನಾವು ಕೆಡಿಸಿಕೊಳ್ಳುತ್ತಾ ಇರ್ತೇವೆ. ಅದಕ್ಕೆ ಅಂಥ ಸಂದರ್ಭದಲ್ಲಿ ನಮಗೆ ಏನಂದರೆ ಖಂಡಿತವಾಗಿ ಆಲೋಚನೆಗಳು ಬೇಕೇ ಬೇಕು. ಬೈಬಲ್ ಔಷಧಗಳ ಕುರಿತಾಗಿ ಮಾತನಾಡ್ತದೆ. ಕೆಲವು ಸಾರಿ ಏನಂದರೆ ಪಾಸಿಟಿವ್ ಆಗಿರುವಂಥದ್ದು, ಅಂದರೆ ಸಕಾರಾತ್ಮಕವಾಗಿರುವುದು. ಈಗ ಹೇಳ್ತಾರಲ್ವ, ಅನೇಕರು ಲೌಕಿಕವಾಗಿ ಹೇಳ್ತಾ ಇರ್ತಾರೆ, ಬಿ ಪಾಸಿಟಿವ್ ಅಪ್ಪ, ನನ್ನ ಬ್ಲಡ್ ಪಾಸಿಟಿವ್, ಅದಕ್ಕೆ ಬಿ ಪಾಸಿಟಿವ್ ಅಂತ ತಮಾಷೆ ಮಾಡ್ತಾ ಇರ್ತಾರೆ. ಅಂದರೆ ಪಾಸಿಟಿವ್ ಆಗಿರುವುದು ಕೂಡ ಒಂದು ಆರೋಗ್ಯದ ಸೂತ್ರನೇ. ಬೈಬಲ್ ಅದು ನಮಗೆ ಹೇಳಿಕೊಡುತ್ತದೆ. ಬೀಯಿಂಗ್ ಪಾಸಿಟಿವ್ ಕುರಿತಾಗಿ ನೀವು ಜ್ಞಾನೋಕ್ತಿಗಳ ಗ್ರಂಥ ಹದಿನೇಳನೇ ಅಧ್ಯಾಯ ಇಪ್ಪತ್ತ ಎರಡನೇ ವಚನದಲ್ಲಿ ನೋಡುವುದಾದರೆ, ಹರ್ಷ ಹೃದಯವು ಒಳ್ಳೆ ಔಷಧ, ಕುಗ್ಗಿದ ಮನದಿಂದ ಒಣಮೈ. ನೋಡಿ ಎಷ್ಟು ಚೆನ್ನಾಗಿ ಹೇಳ್ತಾ ಇದೆ ವಾಕ್ಯ. ಹರ್ಷ ಹೃದಯ, ನಿಮ್ಮ ಹೃದಯವು ಯಾವಾಗಲೂ ಸಂತೋಷದಿಂದಿರುವುದರಿಂದ, ಖುಷಿ ಖುಷಿಯಾಗಿರುವುದರಿಂದ, ಪಾಸಿಟಿವ್ ಆಗಿರುವುದರಿಂದ ಅದು ಔಷಧಕ್ಕೆ ಸಮಾಧಾನ ಸಮಾನ. ಕೆಲವು ಸಾರಿ ಯಾವ ಮೆಡಿಸಿನ್ನು ತೆಗೆದುಕೊಳ್ಳದೇ ಇದ್ದಾಗ ನೋಡಿ, ಒಂದು ಆ ತಾಯಿ ತಂದೆ ಮಲಗೆ ಇರ್ತಾರೆ. ಮಕ್ಕಳು ಬಂದರು ಅಂದರೆ ಶರ್ಟು ಪ್ಯಾಂಟ್ ಹಾಕ್ಕೊಂಡು ಮಗುಗೇನಾದರೂ ತಂದು ಕೊಡಬೇಕು, ಅಡುಗೆ ಮಾಡಬೇಕು ಅಂತ ಓಡ್ತಾ ಇರ್ತಾರೆ. ಏ ತಾಯ ಸುಸ್ತಾಗ್ತಾ ಇದೆ ಅಂತ ಮಲಗಿ, ಮಗು ಬಂದಿದ್ದಾನೆ, ಸುಸ್ತು ಇಲ್ಲ ಯಾವುದೂ ಇಲ್ಲ, ಹೋಗಿ ತಗೊಂಬರ್ಬೇಕು ಅಂತ ಓಡ್ತಾರೆ. ಹೇಗೆ ಅದು ನೋಡಿ ಪಾಸಿಟಿವ್. ಅಲ್ಲಿವರೆಗೂ ಇಲ್ಲ ಆಗಲ್ಲ, ನಾನು ಆಚೆ ಹೋಗಲಿಲ್ಲ ಅಂತ ಇರೋರು, ಮಗ ಮಗಳು ಮಗಳು ಬಂತ ಅಂದ ತಕ್ಷಣ ಪಾಸಿಟಿವ್ ಎನರ್ಜಿ ಹೆಂಗೆ ಬರುತ್ತೆ ನೋಡಿ. ಅದಕ್ಕೆ ಹೇಳೋದು ಬಿ ಪಾಸಿಟಿವ್ ಯಾವಾಗಲೂ. ಬೈಬಲ್ ಕೂಡ ಹೇಳ್ತಾ ಇದೆ ಬಿ ಪಾಸಿಟಿವ್ ಅಂತ. ನೋಡಿದ್ರೆ ಇದು ವಾಕ್ಯ ಹೇಳ್ತಾ ಇರೋದು, ಇದು ನಮಗೆ ಬೈಬಲ್ ಹೇಳ್ಕೊಡ್ತದೆ. ಹರ್ಷ ಹೃದಯ, ನಿಮ್ಮ ಹೃದಯವು ಸಂತೋಷವಾಗಿರಲಿ, ಅದೇ ಒಳ್ಳೆಯ ಔಷಧವಂತೆ. ಯಾಕೆ ಬೈಬಲ್ ಔಷಧ ಕುರಿತಾಗಿ ಮಾತನಾಡ್ತಾ ಇದೆ? ನಾವು ಔಷಧ ಕುರಿತಾಗಿ ಹೇಳ್ತಾ ಇದೆ ಪ್ರೀತಿ ಜನವೇ. ಮತ್ತು ಸಮಾಧಾನ ಕುರಿತಾಗಿ ಬೈಬಲ್ ವಾಕ್ಯ ಹೇಳ್ತದೆ. ಫಿಲಿಪ್ಪಿ ನಾಲ್ಕು ಆರರಿಂದ ಏಳು ಪ್ರಕಾರ ನೋಡುವಾಗ ಕೊನೆಯ ವಚನದಲ್ಲಿ, ಆಗ ಎಲ್ಲ ಗ್ರಹಿಕೆಯನ್ನು ಮೀರುವ ದೇವ ಶಾಂತಿಯು ನಿಮ್ಮ ಹೃದಯಗಳನ್ನು ಯೋಚನೆಗಳನ್ನು ಕ್ರಿಸ್ತ Yesu ವಿನಲ್ಲಿ ಕಾಯುವುದು. ದೇವಶಾಂತಿಯು, the piece. ನೋಡಿದ್ರ positiveness, peace, exercise, medicine, doctor, second opinion, ಇದೆಲ್ಲವೂ ಬೈಬಲಲ್ಲಿ ಹೇಳಲ್ಪಟ್ಟಿದೆ ದೇವಜನವೇ. ಕೆಲವರು ಇದಕ್ಕೆ ಕಮೆಂಟ್ ಮಾಡಿ ಹೇಳ್ಬೋದು, ಇದೆಲ್ಲ ಸುಳ್ಳು ಅನ್ಬೋದು, ನೋ ಪ್ರಾಬ್ಲಮ್. ನನಗೆ ಅರ್ಥ ಆಗಿದ್ದು, ದೇವರಾತ್ಮ ನನ್ನೊಟ್ಟಿಗೆ ಮಾತಾಡಿದ್ದು ನಿಮಗೆ ತಿಳಿಸಿದ್ದೇನೆ. ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು. ನಮ್ಮ ಶರೀರ, ನಮ್ಮ ದೇಹ ದೇವರ ಆಲಯ. ಇದನ್ನು ಶುದ್ಧವಾಗಿಯೂ ಆರೋಗ್ಯವಾಗಿಯೂ ಇಟ್ಟುಕೊಳ್ಳಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಮ ತಂದೆಯೇ, ಎಷ್ಟೋ ಜನರು ತಲೆಯಿಂದ ನಡುನೆತ್ತಿಯಿಂದ ಅಂಗಾಲಿನವರೆಗೂ ಅನೇಕ ವಿಧವಾದ ಆಂತರಿಕ ಬಾಹ್ಯ ರೋಗಗಳಿಂದ ಬಾಧೆ ಪಡುತ್ತಾ ಇರುತ್ತಾರೆ. ದೇವರೇ, ಅಂಥವರಿಗೆ ಮೊದಲನೆಯ ಭಾಗವಾಗಿ ನೀವು ಆಲೋಚನೆಗಳನ್ನು ಕೊಟ್ಟಿದ್ದೀರಾ. ಪಾಪದ ನಿಮಿತ್ತವಾಗಿ ರೋಗವು, ಆ ರೋಗವನ್ನು ಹೋಗಲಿಸಲಿಕ್ಕೆ ನಿಮ್ಮ ವಾಕ್ಯದಲ್ಲಿ ಆಲೋಚನೆಗಳನ್ನು ಇಟ್ಟಿರುವುದಕ್ಕಾಗಿ ನಿನಗೆ ಕೋಟ್ಯಾನುಕೋಟಿ ವಂದನೆಗಳಪ್ಪ. ಯಾರೆಲ್ಲ ಈ ಆಲೋಚನೆಗಳನ್ನು ಕೇಳಿ ನಿನ್ನ ಪಾದ ಸನ್ನಿಧಿಗೆ ಬಂದು, ಹೌದು ಕರ್ತನೆ, ನಾನು ಕೂಡ ಕೆಲವು ಆಲೋಚನೆಗಳ ಪ್ರಕಾರ ಸಲಹೆಗಳ ಮೂಲಕವಾಗಿ ಆರೋಗ್ಯವನ್ನು ಶರೀರವನ್ನು ಕಾಪಾಡಿಕೊಳ್ಳುವುದು ಮುಖ್ಯ ಎಂದು ತೀರ್ಮಾನಿಸಿಕೊಂಡಿದ್ದಾರೋ ಅವರಿಗಾಗಿ ಸ್ತೋತ್ರ.
ದೇವರೇ, ನಮ್ಮ ದೇಹದಲ್ಲಿ ನೀರಿನ ಅಂಶ ಜಾಸ್ತಿ ಇರಬೇಕು. ದೇವರೇ, ಕೆಲವು ಖನಿಜಾಂಶಗಳು, ಲವಣಾಂಶಗಳು, ಕರ್ತನೇ, ಅನೇಕ ವಿಧವಾದಂಥ ಕಾರ್ಯಗಳು ಇರಬೇಕು. ಅದು ಹೇಗೆ ಸಿಗುತ್ತದೆ, ಯಾವ ಆಹಾರದಿಂದ ಸಿಗುತ್ತದೆ, ಯಾವ ರೀತಿ ಎಕ್ಸಸೈಸ್ ಮಾಡೋದರಿಂದ, ಇದೆಲ್ಲವೂ ನಾವು ಕಲಿತಿರುತ್ತೇವೆ. ಆದರೆ ಬೈಬಲ್ ಆರೋಗ್ಯಕ್ಕೆ ವಿರೋಧಿ ಅಲ್ಲಪ್ಪ. ಆರೋಗ್ಯವನ್ನು ಉತ್ಪತ್ತಿ ಮಾಡುವ, ಆರೋಗ್ಯವನ್ನು ಉನ್ನತಿಗೆ ತರುವ ಆಲೋಚನೆಗಳನ್ನು ಇವತ್ತು ನಾವು ಕೇಳಿಸಿಕೊಂಡಿದ್ದೇವೆ. ಇನ್ನೂ ಎಷ್ಟೋ ಕಾರ್ಯಗಳು ಬೈಬಲಲ್ಲಿ ಇದೆ ಸ್ವಾಮಿ. ನೀವು ಯೆಹೋವ ರಾಫನಾದ ದೇವರು, ಗುಣಪಡಿಸಲಿಕ್ಕೆ ಶಕ್ತನಾದ ದೇವರು. ದೇವರೇ, ಮನುಷ್ಯರ ಮೂಲಕ, ವೈದ್ಯರ ಮೂಲಕ, ಔಷಧಿಗಳ ಮೂಲಕ ಅತ್ಯುನ್ನತವಾದ ಕಾರ್ಯವನ್ನು ನೀವು ಮಾಡಲಿಕ್ಕೆ ಶಕ್ತನಾದ ದೇವರು. ಸ್ತೋತ್ರ. ಇವತ್ತು ನನ್ನ ಜೊತೆಯಲ್ಲಿ ವಾಕ್ಯವನ್ನು ಕೇಳುತ್ತಿರುವ ಈ ಸಹೋದರಿಗೆ ಭಯವು, ಅನಾರೋಗ್ಯವು, ಈ ಸಹೋದರನಿಗೆ ತೊಂದರೆಗಳು, ನೋವುಗಳು, ಬಿಗಿತಗಳು, ಹಿಡಿತಗಳು, ಶಾಪಕೃತ್ಯಗಳು, ಮಾಟಮಂತ್ರದ ಕೃತ್ಯಗಳು, ಹೇಳಿಕೊಳ್ಳಲಾರದ ದೇವರೇ ಮೆಡಿಸಿ ದೇವರೇ ಮೆಡಿಸಿನಲ್ಲಿ ಗುಣವಾಗಲಾರದ ಮಿಷಿನ್ಗಳು, ಎಕ್ಸ್ರೇಗಳು, ದೇವರೇ ಯಾವುದು ತೋರಿಸಲಾಗದ ಸಮಸ್ಯೆಗಳು ಇವರಲ್ಲಿ ಇದ್ದರೂ ಕೂಡ ನೀನವೆಲ್ಲವುಗಳಿಗೂ ಪರಿಷ್ಕಾರವನ್ನು ಕೊಡುತ್ತೀನಿ. ನಿನಗೆ ಸ್ತೋತ್ರಪ್ಪ. ಇವತ್ತು ಬಂದಿರುವ ಇವರು ಒಬ್ಬೊಬ್ಬರಲ್ಲಿಯೂ ಇರುವ ಎಲ್ಲ ಬಲಹೀನತೆ, ಅನಾರೋಗ್ಯ Yesuviನ ನಾಮದಲ್ಲಿ ಸೌಖ್ಯವಾಗಲಿ, ಗುಣವಾಗಲಿ, ಬಿಡುಗಡೆಯನ್ನು ಅನುಗ್ರಹ ಮಾಡಿಕೊಡಿ ಎಂದು ಬೇಡುತ್ತಾ ಇದ್ದೇವೆ. ಹೌದಪ್ಪ, ನೀನು ಕನಿಕರಿಸದೆ ಹೋದರೆ, ನೀವು ನಮ್ಮನ್ನು ಮುಟ್ಟದೆ ಹೋದರೆ, ನೀವು ಅನುಮತಿಸದೆ ಹೋದರೆ ಯಾವ ವೈದ್ಯರು, ಯಾವ ಔಷಧಿಯು, ಯಾವ ಪ್ರಯತ್ನವೂ ಫಲಿಸುವುದಿಲ್ಲ. ಆದರೆ ನಿನ್ನ ಕೃಪೆ ಇದ್ದರೆ ಅವೆಲ್ಲವೂ ಫಲಿಸುವುದು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ, ಆರೋಗ್ಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಯೆಹೋವ ರಾಫ ಆರೋಗ್ಯದಾಯಕನಾದ Yesuviನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರಿಯ ದೇವಜನರೇ, ಶಲೋಮ್. Praise the Lord Jesus.